ಕಬ್ಬಿನ ದರ ನಿಗದಿಯನ್ನ ಸಿಎಂ ವಿವೇಚನೆಗೆ ಬಿಟ್ಟಿರುವಂತದ್ದು ಸಚಿವ ಸಂಪುಟ. ಕೇಂದ್ರದ ಎಫ್ಆರ್ಪಿ ದರದ ಬಗ್ಗೆ ಕೂಡ ಅಧಿಕಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿದೆ ಸಚಿವ ಸಂಪುಟ. ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ವಿಚಾರ ಬೆಳಗ್ಗೆಯಿಂದ ಕೂಡ ಇತ್ತು ಸುದ್ದಿಯಲ್ಲಿ. ಆದ್ರೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಸಚಿವರೇನಿದ್ದಾರೆ ಈ ವಿವೇಚನೆ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾಳೆ ಸಭೆ ನಡೆಸುವಂತ ಸಾಧ್ಯತೆ ಇದೆ. ಕಬ್ಬಿಗೆ 3,550 ರೂಪಾಯಿ ದರ ನಿಗದಿಪಡಿಸಿರೋದು ಕೇಂದ್ರ ಸರ್ಕಾರ. ಕಟಾವು, ಸಾಗಾಟ ವೆಚ್ಚ ಸೇರಿದಂತೆ ಪ್ರತಿ ಟನ್ಗೆ 3,550 ರೂಪಾಯಿ ನಿಗದಿದೆ. ಇನ್ನು ರಿಕವರಿ ರೇಟ್ 10.25ಕ್ಕಿಂತ ಹೆಚ್ಚು ಇಳುವರಿ ಕಬ್ಬಿಗೆ 3,550 ಇದೆ. ಎಫ್ಆರ್ಪಿ ದರವನ್ನ ನಿಗದಿ ಮಾಡಲಾಗಿದೆ. ಹೀಗಾಗಿ ರಾಜ್ಯದಿಂದ ದರ ನಿಗದಿ ಬಗ್ಗೆ ಚರ್ಚೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಆಗಿದೆ. ಆದ್ರೆ ಚರ್ಚೆ ಆದ ನಂತರ ಏನ್ ರಿಸಲ್ಟ್ ಅಂತ ನೋಡಿದ್ರೆ ಏನೂ ಇಲ್ಲ. ಅದನ್ನ ಅಧಿಕಾರವನ್ನ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದಾರೆ ಸಚಿವ ಸಂಪುಟ. ಹೀಗಾಗಿ ನಾಳೆ ಕೂಡ ಸಿದ್ದರಾಮಯ್ಯನವರು ಸಭೆಯನ್ನ ನಡೆಸಲಿದ್ದಾರೆ ಎನ್ನಲಾಗ್ತಾ ಇದೆ. ಅಂದ್ರೆ ಈ ಕಾರ್ಖಾನೆಯ ಮಾಲೀಕರು ಮತ್ತು ರೈತರನ್ನ ಕರೆದು ಸಿದ್ದರಾಮಯ್ಯನವರು ಸಭೆ ನಡೆಸುವಂತ ಸಾಧ್ಯತೆ ಇದೆ, ಒಂದು ಒಮ್ಮತಕ್ಕೆ ಬರ್ಲಿ ಅಂತ. ರೈತರು ಕೇಳ್ತಾ ಇರುವಂತ ಬೇಡಿಕೆಯಲ್ಲಿ ಯಾವುದೇ ತಪ್ಪಿಲ್ಲ. ಮಹಾರಾಷ್ಟ್ರಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ 1% ರಿಕವರಿ ಕಡಿಮೆ ಇದೆ. ಜೊತೆಗೆ 3,500 ರೂಪಾಯಿ ನಿಗದಿ ಮಾಡೋದು ನಿಮ್ಗೇನು ಹೆಚ್ಚಲ್ಲ, ನಿಗದಿ ಮಾಡಿ ಅಂತೇಳಿ ರಾಜ್ಯದಾದ್ಯಂತ ವಿವಿಧ ಕಡೆ ಹೋರಾಟಗಳು ನಡೀತಾ ಇವೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಸೇರಿದಂತೆ ಕೆಲವೊಂದ್ ಕಡೆ ಪಟ್ಟಣಗಳನ್ನೇ ಬಂದ್ ಮಾಡೋದ್ರ ಮೂಲಕ ಕೂಡ ರೈತರಿಗೆ ಬೆಂಬಲವೂ ಸಿಗ್ತಾ ಇದೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ, ಸಿದ್ದರಾಮಯ್ಯನವರ ವಿವೇಚನೆಗೆ ಬಿಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಏನ್ ನಿಗದಿ ಮಾಡಿದೆ, ಜೊತೆಗೆ ಸಿದ್ದರಾಮಯ್ಯನವರು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ. ಈ ಹಿಂದೆ ಕೂಡ 2014ರಲ್ಲಿ ಸಿದ್ದರಾಮಯ್ಯನವರು ರೈತರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲೇ ಪ್ರತಿ ಟನ್ಗೆ 150 ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು. ಅದೇ ರೀತಿಯಾಗಿ ರಾಜ್ಯದಾದ್ಯಂತ ಒಟ್ಟು 300 ಕೋಟಿ ರೂಪಾಯಿಯನ್ನ ಪ್ರೋತ್ಸಾಹ ಧನವಾಗಿ ಕೂಡ ಘೋಷಣೆ ಮಾಡಲಾಗಿತ್ತು. ಈ ಬಾರಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅದರತ್ತ ಈಗ ರೈತರ ಚಿತ್ತ ನೆಟ್ಟಿದೆ. ನೋಡೋಣ ನಾಳಿನ ಸಭೆಯಲ್ಲಿ ಏನೆಲ್ಲ ಆಗಬಹುದು ಅಂತ. ಕಬ್ಬು ಬೆಳೆಗಾರರ ಹೋರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಗರಂ ಆಗಿದ್ದಾರೆ. by vijayendra ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ಗರಂ ಆದ್ರು. ವಿಜಯೇಂದ್ರ ವಿರುದ್ಧ ಸಿಟ್ಟು ಹೊರಹಾಕಿದಂತ ಸಿಎಂ ರೈತರನ್ನ ಎತ್ತಿ ಕಟ್ತಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನಿನ್ನೆ ವಿಜಯೇಂದ್ರ ಅವರೇನಿದ್ದಾರೆ, ಸಾರಿ ಮೊನ್ನೆ ವಿಜಯೇಂದ್ರ ಅವರು ಈ ಅಥಣಿ ಅಥವಾ ಬೆಳಗಾವಿಗೆ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಹೋರಾಟ, ರೈತರೇನು ಹೋರಾಟ ಮಾಡ್ತಾ ಇದ್ರು ಅಲ್ಲಿ ಭಾಗಿಯಾಗಿದ್ರು.
ಹೀಗಾಗಿ ಎತ್ತು ಕಟ್ಟುವಂತ ಕೆಲಸವನ್ನ ವಿಜಯೇಂದ್ರ ಮಾಡ್ತಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು, ಅದನ್ನ ಬಿಟ್ಟು ಎತ್ತು ಕಟ್ಟುವಂತ ಪ್ರಯತ್ನ ಮಾಡಬಾರ್ದು. ಉತ್ತರ ಕರ್ನಾಟಕ ಭಾಗದ ಸಚಿವರಿಗೂ ಕೂಡ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಯಾವ ರೀತಿಯಾಗಿ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಆ ಭಾಗದ ಸಚಿವರು ಕೂಡ ರೈತರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅದನ್ ಬಿಟ್ಟು ಸರ್ಕಾರದ ವಿರುದ್ಧ ರೈತರನ್ನ ಎತ್ತಿ ಕಟ್ಟುವಂತ ಪ್ರಯತ್ನ ಮಾಡಬಾರ್ದು. ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ದರ ನಿಗದಿ ಮಾಡಿದೆ, ವೆಚ್ಚ ಇರ್ಬೋದು, ಸಾಗಾಟ ವೆಚ್ಚ ಇರ್ಬೋದು, ಮತ್ತೆ ರೈತರು ಕಬ್ಬನ್ನ ಬೆಳೆಯುವಂತ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಇರ್ಬೋದು, ಇದೆಲ್ಲದನ್ನ ಆಧಾರವಾಗಿಟ್ಕೊಂಡು ಹೆಂಗ್ ಬೆಲೆ ನಿಗದಿ ಮಾಡಿದ್ದಾರೆ, ರಾಜ್ಯದಲ್ಲಿ ಯಾವ ರೀತಿ ಬೆಲೆ ನಿಗದಿ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಆ ಭಾಗದ ರೈತರು ಬಾಗಲಕೋಟೆ ಇರ್ಬೋದು, ವಿಜಯಪುರ ಇರ್ಬೋದು, ಹಾಗೆ ಬೆಳಗಾವಿ, ಇಲ್ಲೆಲ್ಲ ರೈತರ ಜೊತೆಗೆ ಸಚಿವರು ಮಾತನಾಡಬೇಕು. ಸರ್ಕಾರದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಸರ್ಕಾರ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮನವರಿಕೆ ಮಾಡ್ಕೊಡ್ಬೇಕು. ಅದನ್ನ ಬಿಟ್ಟು ಕಬ್ಬು ಬೆಳೆಗಾರರನ್ನ, ರೈತರನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಬಾರ್ದು ಅಂತ by vijayendra ಅವರ ವಿರುದ್ಧ ಸಿಟ್ಟಾಗಿ ಮಾತನಾಡಿದ್ದಾರೆ, ಬೇಸರವನ್ನ ಹೊರಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಸಭೆಯ ಸಂದರ್ಭದಲ್ಲಿ. ಸಚಿವರು ಕೂಡ ಇದರತ್ತ ಒಂದ್ ಸ್ವಲ್ಪ ಗಮನ ಹರಿಸಿ ಅನ್ನುವಂತ ಕಿವಿ ಮಾತನ್ನು ಕೂಡ ಹೇಳಿದ್ದಾರಂತೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ರೈತರ ಹೋರಾಟ ರಾಜ್ಯದ ಅನೇಕ ಕಡೆಗಳಲ್ಲಿ ಕಿಚ್ಚೆಬ್ಬಿಸಿದೆ. ಈ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂಪುಟದಲ್ಲಿ ಏನೆಲ್ಲ ಚರ್ಚೆ ಆಯ್ತು? ಯಾಕೆ ಸಿದ್ದರಾಮಯ್ಯನವರ ವಿವೇಚನೆಗೆ ಅಂತಾನೆ ಬಿಟ್ಬಿಟ್ಟಿದೆ ಸಂಪುಟ? ಮತ್ತೊಂದ್ ಕಡೆಗೆ ರೈತರನ್ನ ಎತ್ಕಟ್ತಾ ಇದ್ದಾರೆ ಅಂತ ಕೂಡ ಸಿದ್ದರಾಮಯ್ಯನವರು ವಿಜಯೇಂದ್ರ ಅವರ ವಿರುದ್ಧ ಕಿಡಿಕಾರಿದ್ರಂತೆ. ಏನೆಲ್ಲ ಬೆಳವಣಿಗೆಗಳಾಗಿದೆ?
ಸೌಖ್ಯ, ರಾಜ್ಯದಲ್ಲಿ ಈಗ ಕಬ್ಬು ಬೆಳೆಗಾರರ ಪ್ರತಿಭಟನೆ ಜೋರಾಗ್ತಾ ಇದೆ. ಬೆಳಗಾವಿ, ಬಾಗಲಕೋಟೆಯಲ್ಲಿ ಅತಿ ಹೆಚ್ಚಿನ ಪ್ರದೇಶಗಳಲ್ಲಿ ಕಬ್ಬನ್ನ ಬೆಳೆಯಲಾಗತ್ತೆ. ಆದ್ರೆ ನಾವು ಅಂತಹ ಕಬ್ಬಿಗೆ ಸರಿಯಾದಂತಹ ದರವನ್ನ ಕೊಡ್ತಾ ಇಲ್ಲ. ಪ್ರತಿ ಟನ್ನಿಗೆ 3550 ರೂಪಾಯಿ ದರವನ್ನ ಕೊಡಬೇಕು ಅನ್ನುವಂತ ಆಗ್ರಹ ಮಾಡಿ ರೈತರು ನಿರಂತರವಾಗಿ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದಲೂ ಕೂಡ ಮಂಡ್ಯ ಭಾಗದಲ್ಲೂ ಹೆಚ್ಚಿನ ಕಬ್ಬನ್ನ ಬೆಳೆಯಲಾಗತ್ತೆ. ಆದ್ರೆ ಇಲ್ಲಿಗಿನ ಹೆಚ್ಚಾಗಿ ಬಾಗಲಕೋಟೆ, ಬೆಳಗಾವಿಯಲ್ಲಿ ಇವತ್ತು ಕಬ್ಬನ್ನ ಬೆಳೀತಾ ಇದ್ದಾರೆ. ಸಾಗಾಣಿಕೆ ವೆಚ್ಚ ಜೊತೆಗೆ ಕಾರ್ಖಾನೆ ಮಾಲೀಕರಿಂದ ಸರಿಯಾದ ಸಮಯಕ್ಕೆ ಹಣ ಪಾವತಿ ಆಗೋದಿಲ್ಲ ಅನ್ನುವಂತಹ ಆರೋಪಗಳು ಕೂಡ ಇದೆ. ಸೊ ಇದೆಲ್ಲವನ್ನು ಕೂಡ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತೇಳಿ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಂಪುಟ ಸಭೆಯಲ್ಲೂ ಕೂಡ ಗಂಭೀರವಾಗಿ ಚರ್ಚೆ ಆಗಿದೆ. ಯಾಕೆಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ನಾವು ಒಂದು ಕಡೆ ಕಬ್ಬು ಬೆಳೆಗಾರರು ಹಾಗೆ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ಯಾರಿದ್ದಾರೆ ಅವರ ನಡುವೆ ನಡೀತಾ ಇರುವಂತಹ ವಿಚಾರ ಇದು. ಸರ್ಕಾರ ಇಲ್ಲಿ ಸಂಬಂಧ ಇಲ್ಲ. ಆದ್ರೆ ಸರ್ಕಾರ ಯಾವ ಕಾರಣಕ್ಕೆ ಸಂಬಂಧ ಅಂದ್ರೆ ಆ ದರವನ್ನ ನಿಗದಿ ಮಾಡ್ಬೇಕಾದಂತ ಅಧಿಕಾರ ಸರ್ಕಾರಕ್ಕಿದೆ. ಅದರಲ್ಲೂ ಪ್ರಮುಖವಾಗಿ ಕೇಂದ್ರ ಸರ್ಕಾರಕ್ಕೆ ಇದೆ. FRP ದರವನ್ನ ನಿಗದಿ ಮಾಡುವಂತಹ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ. ಮಹಾರಾಷ್ಟ್ರದಲ್ಲಿ ಇವತ್ತು 3700ರವರೆಗೆ ಪ್ರತಿ ಟನ್ ಕಬ್ಬಿಗೆ ಬೆಲೆಯನ್ನ ನಿಗದಿ ಮಾಡಲಾಗ್ತಾ ಇದೆ. ಆದ್ರೆ ಕಬ್ಬಿನ ಗುಣಮಟ್ಟವನ್ನ ನೋಡಿ, ಇಳುವರಿಯನ್ನ ನೋಡಿಕೊಂಡು ಅಲ್ಲಿ ದರವನ್ನ ನಿಗದಿ ಮಾಡಲಾಗ್ತಾ ಇದೆ. ಆದ್ರೆ ರಾಜ್ಯದಲ್ಲಿ 2750ರಿಂದ 2900ರವರೆಗೆ ಮಾತ್ರ ಪ್ರತಿ ಟನ್ಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಇವತ್ತು ದರವನ್ನ ಕೊಡ್ತಾ ಇದ್ದಾರೆ. ಇದರಿಂದ ರೈತರಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಯಾಕೆಂದ್ರೆ ಕಬ್ಬಿನಲ್ಲಿ ಬೇರೆ ಬೇರೆ ಎಥೆನಾಲ್ ಇದ್ದಂತೆ ಹೆಚ್ಚಿನ ಒಂದು ಆದಾಯ ಇವತ್ತು ಸರ್ಕಾರಿ ಕಾರ್ಖಾನೆ ಮಾಲೀಕರು ಪಡ್ಕೊಳ್ತಾ ಇದ್ದಾರೆ. ಆದ್ರೆ ರೈತರಿಗೆ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಬಹಳ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೂಡ ಈ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತೇಳಿ ಗಂಭೀರವಾಗಿ ಚರ್ಚೆಯನ್ನ ಮಾಡಿ, ನೀವು ಯಾವ ಅಧಿಕಾರವನ್ನ ತೆಗೆದುಕೊಳ್ತೀರಿ, ಯಾವ ತೀರ್ಮಾನವನ್ನ ತೆಗೆದುಕೊಳ್ತೀರಿ, ಅದು ನಿಮ್ಗೆ ಬಿಟ್ಟಿದೆ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಸಂಪುಟ ಸಭೆ ಇವತ್ತು ಅಧಿಕಾರವನ್ನ ಕೊಟ್ಟಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ನಾಳೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೆ ರೈತ ಮುಖಂಡರ ಜೊತೆ ಸಭೆಯನ್ನ ನಡೆಸುವಂತ ಸಾಧ್ಯತೆಗಳಿದೆ. ಸಭೆಯನ್ನ ನಡೆಸಿ ರೈತರ ಸಮಸ್ಯೆಗಳೇನಿದೆ ಮತ್ತೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಮಸ್ಯೆಗಳೇನಿದೆ ಇಬ್ಬರನ್ನು ಕೂಡ ಕೂರಿಸಿ ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡ್ಬೇಕಾಗತ್ತೆ ಸೌಖ್ಯ. ಯಾಕೆಂದ್ರೆ ರಾಜ್ಯದಲ್ಲಿ ಇರುವಂತಹ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ಇವತ್ತು ರಾಜಕಾರಣಿಗಳ ಮಾಲೀಕತ್ವದಲ್ಲೇ ಇದೆ. ಸಚಿವರಾಗಿರುವಂತವರು ಕಾರ್ಖಾನೆಗಳು ಕೂಡ ಇದೆ. ಬಿಜೆಪಿ ಜೆಡಿಎಸ್ ನಲ್ಲಿರುವಂತಹ ಶಾಸಕರು ಮತ್ತೆ ನಾಯಕರ ಕೈಯಲ್ಲೇ ಇವತ್ತು ಸಕ್ಕರೆ ಕಾರ್ಖಾನೆಗಳಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, MB Patil, ಹಾಗೆ ಶಿವಾನಂದ ಪಾಟೀಲ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಹಾಗೆ ಶಾಮನೂರು ಇವರ ಕುಟುಂಬದ ಅಧೀನದಲ್ಲೇ ಇವತ್ತು ಸಕ್ಕರೆ ಕಾರ್ಖಾನೆಗಳಿದೆ. ಅವರೇ ಬೆಲೆಯನ್ನ ನಿಗದಿ ಮಾಡ್ಬೇಕಾಗತ್ತೆ. ಇಲ್ಲಿ ಸರ್ಕಾರದಲ್ಲಿ ಅವರೇ ಭಾಗ ಆಗಿರೋದ್ರಿಂದ ಸಹಜವಾಗಿ ಕಾರ್ಖಾನೆಗಳಿಂದ ಯಾಕೆ ಹೆಚ್ಚಿನ ದರವನ್ನ ಕೊಡ್ಬೇಕು ಅನ್ನುವಂತ ಆಲೋಚನೆ ಕೂಡ ಮಾಲೀಕರಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ಯಾವ ರೀತಿಯಾಗಿ ಇಬ್ಬರ ನಡುವೆ ಹೊಂದಾಣಿಕೆಯನ್ನ ಮಾಡಿ ಕಾರ್ಖಾನೆ ಮಾಲೀಕರಿಂದ ರೈತರಿಗೆ ಸರಿಯಾದಂತ ಒಂದು ದರವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾಳೆ ನಡೆಯುವಂತ ಸಭೆ ನಿರ್ಧರಿಸುತ್ತೆ ಸೌಖ್ಯ.
ಓಕೆ, thank you Shivakumar ಡೀಟೇಲ್ಸ್ಗೆ.